Hi friends, good morning. ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಇವತ್ತು ನಾವು ಬೆಳಿಗ್ಗೆ ಪಪ್ಪಾಯ ಕಟ್ ಮಾಡ್ತಾ ಇದ್ದೇವೆ. ಮಕ್ಕಳಿಗೆ ಪಪ್ಪಾಯ ಬೇಕಂತ ಹೇಳ್ತಿದ್ದಾರೆ, ಅದೇ ಕಟ್ ಮಾಡ್ಕೊಳ್ಳೋಣ.
ಅಮ್ಮ, ಇದು ಕಟ್ ಮಾಡ್ತೀರಾ?
ನೋಡಿ, ಅಜ್ಜಿ ಮೊಮ್ಮಕ್ಕಳಿಗೆ ಪಪ್ಪಾಯ ಕಟ್ ಮಾಡ್ಕೊಳ್ತಿದ್ದಾರೆ. ಪನ್.
ಅಮ್ಮ, ಸೂಪರ್ ಇದೆನಾ?
ನಿಂಗೆ ಎಷ್ಟು ಪೀಸ್ ಬೇಕು?
ನಂಗೆ
ಕೊಡ್ತೀನಿ, ಕೊಡ್ತೀನಿ, ನಿಂಗೆ ಸಹ ಕೊಡ್ತೀನಿ, ಕೊಡ್ತೀನಿ ಮತ್ತೆ.
ಇಬ್ರಿಗೂ ಕೊಡ್ತಾರೆ ಮಗ. ಫಸ್ಟ್ ಯಾರಿಗೆ ಬೇಕು? ಕೈ ಮೇಲೆ ಮಾಡಿ, ಕೈ ಮೇಲೆ ಮಾಡಿ. ಫಸ್ಟ್ ಯಾರಿಗೆ ಬೇಕು? ಅಕ್ಕಗ? ಬಾಬು, ಏನು ಮಾಡ್ತಿದ್ದೀರಾ? ಡ್ರೆಸ್ ಕೆಳಗೆ ಹಾಕಿ. ನಿಮಗೂ ಬೇಕಾ? ಓಕೆ, ನನಗೊಂದು ಸಾಂಗ್ ಹೇಳಿ ಬಾಬು. ದೇವರ ಶ್ಲೋಕ ಹೇಳಿ, ಶ್ಲೋಕ ಫಸ್ಟ್ ಹೇಳಿ ಬಾಬು. ಶ್ಲೋಕ ಹೇಳಿ ಪ್ರಣವ್. ಯಾಕೆ ಕೋಪ ಆಯ್ತಾ? ಬೇಜಾರಾಯ್ತಾ ಬಾಬು? ಶ್ಲೋಕ ಹೇಳಿ ಫಸ್ಟ್. ಎಂತಾಯ?
ಇಲ್ಲ, ಕಾಯಿ ಮಾಡಿದ್ದಾ?
ಬಾಬಾಗೆ ಯಾವ್ದು ಇಷ್ಟ ಫ್ರೂಟು? ಮ್ಯಾಂಗೋನಾ, ಪಪ್ಪಾಯನಾ ಪ್ರಶೋ? <laughs>
ಆಯ್ತು, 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 ಆಯ್ತು. ಅಕ್ಕ ಪೆಟ್ಟಾಕಿದ್ದ?
ಯಾರು ಪೆಟ್ಟಾಕಿದ್ ಬಾಬುಗೆ? ಹಾ, ಫಸ್ಟಿಗೆ ಸಾಕು. ಪ್ರಣುಗೆ ಕೊಡಿ, ಕೊಡಿ, ಅಕ್ಕನೇ ಕೊಡಿ ಮಗ ಒಂದು ಪೀಸು. ಸೂಪರಾ? ಸ್ವೀಟ್ ಉಂಟಾ ಬಾಬು? ಸ್ವೀಟ್ ಉಂಟಾ? ಮತ್ತೆ ಬೋಬು.
ಅದೇ ಸೌಂಡಾ? ಕೊಡ್ತೇನೆ, ತಿಂತಾ ಇರು.
ಬಾಬಾ ತಿಂತೀರಿ ಮಗ, ಕೊಡ್ತಾರೆ ಅಮ್ಮ. ಮಕ್ಕಳಿಗೆ ಪ್ಲೇಟ್ ಫುಲ್ ಆಗ್ಬೇಕಂತ.
ತಿನ್ನಿ ಮಗ.
ಸ್ವೀಟ್ ಉಂಟಾ ನೋಡಿ ಪ್ರಶ್, ಪ್ರಣವ್. ನಿನ್ನೆ ತಗೊಂಬಂದಿದ್ದೆ ಪಪ್ಪಾಯ. ಅದಕ್ಕೆ ಬೆಳಿಗ್ಗೆ ಎದ್ಬಿಟ್ಟು ಅದೇ ಬೇಕು, ಅದೇ ಬೇಕಂತ ಹೇಳ್ತಾರೆ. ಪಪ್ಪಾಯ ಕಟ್ ಮಾಡಿಕೊಡಿ ಮಮ್ಮಿ, ಪಪ್ಪಾಯ ಕಟ್ ಮಾಡಿ ಅಮ್ಮ ಅಂತ. ಅದಕ್ಕೆ ಫಸ್ಟ್ ಬ್ರಷ್ ಎಲ್ಲ ಮಾಡಿಕೊಂಡು ಪಪ್ಪಾಯನೇ ಕಟ್ ಮಾಡ್ಕೊಂಡಿದ್ದು.
ಮಮ್ಮಿ ಬ್ರಷ್ ಮಾಡಿಲ್ಲ. ನಾನು.
ಅಮ್ಮ ಹಾಕಿ ಇದನ್ನ ಹಾಕಿ.
ಫ್ರೆಶ್ ಹಾಕ್ತೇನೆ, ನೀವು ಅದು ತಿನ್ನಿ ಫಸ್ಟ್.
ಅಮ್ಮನು ಬ್ರಷ್ ಮಾಡಿಲ್ಲ, ಪಾಪುನು ಬ್ರಷ್ ಮಾಡಿಲ್ಲ, ನಾನು ನಂಗೆ ನಂಗಿಲ್ಲ.
ಓ, ಪ್ರಣ್ಣು ಮಾಡಿಲ್ಲ ಅಂತ ಸುಳ್ಳು ಹೇಳೋದಾ?
ನಾನು ಮಾಡಿದ್ದೇನೆ.
ಯಾವಾಗ ಮಾಡಿದ್ದೀರಿ? ನಾನು ನೋಡಿಲ್ಲ.
ನೀವು ಮಲಗಿದ್ರಿ ಆವಾಗ.
ನನ್ನ ಶೋ ಪ್ರಶ ಶೋಕುಂಟಾ?
ನಾನು ಟೂ ಓ ಕ್ಲಾಕ್ ಎದ್ದು ಬ್ರಷ್ ಮಾಡಿಬಿಟ್ಟು, ನಾನು ಆಟ ಆಡ್ಬಿಟ್ಟು, ಮತ್ತೆ ಕೆಲಸ ಮಾಡಿಬಿಟ್ಟು, ಮತ್ತೆ ಸೈಕಲ್ ಬಿಟ್ಟು, ಮತ್ತೆ ಹೊರಗೆ ಹೋಗ್ಬಿಟ್ಟು.
ಆ ತಿನ್ನಿ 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 ತಿನ್ನಿ, ಬೇಗ ತಿನ್ನಿ ಪ್ರಣು, ತಿನ್ನಿ. ಅಕ್ಕ ಬಾಬಂದು ಖಾಲಿ ಆಗ್ತಾ ಬಂತು, ಬೇಗ ತಿನ್ನಿ, ಸ್ವೀಟ್ ಉಂಟಂತ. ಅವಳು ಖಾಲಿ ಮಾಡ್ತಿದ್ದಾಳೆ ಸ್ವೀಟ್.
ನಾನು ಒಂದೇ ಸತಿ ಮುಗ್ಬಿಡ್ತೇನೆ.
ಹ್ಞೂ ತಿನ್ನಿ. ಸ್ವೀಟ್ ಇದ್ದರೆ ನನ್ನ ಚಿಕ್ಕ ಮಗಳಿಗೆ ತುಂಬ ಇಷ್ಟ, ಬೇಗ ಬೇಗ ತಿಂದ್ಬಿಡ್ತಾಳೆ, ಇಲ್ಲಾಂದರೆ ಮುಟ್ಟೋದೇ ಇಲ್ಲ.
ನಂಗೆ ಇಷ್ಟ ಇಲ್ಲ.
ನೀವು ಖಾಲಿ ಮಾಡಿ ಪ್ರಶು ಪ್ರಣು.
ಇಲ್ಲ.
ಬಾಬಾ ಮತ್ತೆ ಕ ಹೇಳ್ತಾರೆ.
ಕೊಡಿ.
ಇದು ಒಂದು ಪಪ್ಪಾಯ ತಿಂದರೆ ಸಾಕು, ಹೊಟ್ಟೆ ಫುಲ್ ಆಗತ್ತೆ. ಒಂದು ಐದು ಪೀಸ್ ತಿಂದರೆ ಸಾಕು, ನಾಷ್ಟ ಮಾಡಬೇಕಂತೇನೆ ಅವಶ್ಯಕತೆ ಇಲ್ಲ ಮಕ್ಕಳು. ಪ್ರಣು, ಸ್ವೀಟ್ ಉಂಟ ಮಗ ಪಪ್ಪಾಯ?
ತುಂಬಾ ಸ್ವೀಟ್ ಇದೆ.
ಹಾಕ್ತೇನೆ.
ತುಂಬನಾ?
ಅದು ತಿನ್ನು, ಅದು ತಿನ್ನು. ಅಕ್ಕ ಪೆಟ್ಟು ಹಾಕಿದ್ದ? ಹಾಂ, ತಿನ್ನಿ ಈಗ. ನಿಮಗೆ ಇನ್ನೊಂದು ಪೀಸ್ ನೋಡಿ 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 ನೋಡಿ.
ಅಕ್ಕಗೆ ಪೆಟ್ಟಾಗಬಾರ್ದು ಮಗ, ಅಕ್ಕ ಏನು ಮಾಡಿಲ್ಲ ನಿಮಗೆ.
ಹಾಂ, ಹಾಕ್ತೇನೆ ಹಾಕ್ತೇನೆ ಹಾಕ್ತೇನೆ. ಖಾಲಿ ಮಾಡಬೇಕೆಲ್ಲ.
ಮಕ್ಕಳಿಗೆ ಅಜ್ಜಿ ಅಂದರೆ ತುಂಬ ಇಷ್ಟ ಇಬ್ರಿಗೂ. ಅಮ್ಮ ಬೇಕು ಅಮ್ಮ ಬೇಕು, ಅವ್ರ ಅಮ್ಮ ಕರೆಯೋದು ಅಜ್ಜಿಯನ್ನು. ಅಮ್ಮ ಬೇಕು ಅಮ್ಮ ಬೇಕು ಇಬ್ರು.
ನನ್ನ ಮಮ್ಮಿಯನ್ನು ಅಮ್ಮ ಕರೆಯೋದು, ಅಮ್ಮನ ಅಮ್ಮಮ್ಮ.
ಹ್ಞೂ ಪ್ರಣವ್, ಒಂದು ಶ್ಲೋಕ ಹೇಳಿ ಮಗ.
ನಂಗೆ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ.
ಸರಸ್ವತಿ ಸರಸ್ವತಿ ನಮಸ್ತೆ ರಾಮ ರಾಮ.
ಅಲ್ಲ, ಪಪ್ಪಾಯ ಪಪ್ಪಾಯ ಇಲ್ಲಿ.
ಪ್ರಶು
ಮಮ್ಮಿ ದಿವಸ hi friends, hi friends, hi friends. ಅಮ್ಮ ತಗೊಂಡು.
ಪಪ್ಪಾಯ ಶೋಕುಂಡದಮೆ.
ಪ್ರಣು ಬಿಡು, ಪ್ರಣು ಬಿಡು.
ತಿಂತುಲೆಗ್ ಮಮ್ಮೆ ಎಂಚ ಬಂದು ಟೇಸ್ಟ್? ಮೋಸ್ಟ್ಲಿ ಟೇಸ್ಟ್ ಉಪ್ಪು ಜೋಕುಲು ತಿಂತಿನ ಪ್ರಕಾರ ತೂವನಾಗ ಟೇಸ್ಟ್ ಉಂಡು ಬಂದ ಇದೊಂದು ಪೀಸ್ ತಿಂತುಲೆ. ಇಜ್ಜಿನಾಕಲ್ ತಿಂಡೈ ತಿನ್ಪುಜಾರ ಪಪ್ಪ ಏನು. ತುಲೆ ಟೇಸ್ಟ್ ಎಂಚ ಉಂಡು? ಹ್ಞೂ, ಬೇ ಬೇಡ ಅಂತ ಹೇಳ್ತಿದ್ದಲ್ಲ ನನ್ನ ಚಿಕ್ಕ ಮಗು. ಯಾಕೆಂದರೆ ಅವಳ ಬಟ್ಟೆಗೆಲ್ಲ ಅದರ ನೀರು ಬಿಟ್ಟು, ಅದಕ್ಕೋಸ್ಕರ ಕ್ಲೀನಾಗಿರ್ಬೇಕು ಬಟ್ಟೆ, ಒಂಚೂರು ಒದ್ದೆ ಆಗಬಾರ್ದು ಅವಳದು. ತಿನ್ನಿ ಮಗ, ಇನ್ನೊಂದು ಸರ್ತಿ ಹಾಗೆ ಆಗತ್ತೆ. ಅಕ್ಕ ತಂಗಿಗೆ ಡ್ರೆಸ್ ಹಾಕ್ತಿದ್ದಾಳೆ.
Papaya water.
ಪಪ್ಪಾಯದು ನೀರು ಬಿಟ್ಬಿಡ್ತು ಬಟ್ಟೆಗೆ, ಅದಕ್ಕೆ ಬಿಟ್ಟಿದ್ಲು. ಬಟ್ಟೆ ಬೇಡ ಅಂತ, ಅದು ಬೇರೆ ಬಟ್ಟೆ ಬೇಕು.
Cut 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 cut.
<laughs> ಕೈಯಾಗ ಬ್ರಷ್.
ಎಲ್ಲಿ ನಿನ್ ಕೈ? ಅಕ್ಕ ಇಟ್ಕೋ.
ಹಾ, ಫ್ಲವರ್ ಅಂಗಿ.
ಸರಿ ಮಾಡಿಕೊ ಪ್ರಣು. ಒಟ್ಟಾರೆ ಜಿಪ್ಪು.
ಮಾಡು. Three two one.
ಇವಾಗ ತಿಂಡಿ ತಿಂತ ಇದ್ದಾರೆ ಮಕ್ಕಳು. ಪ್ರಣವ್ ತಗೊಳ್ಳಿ ಮಗ ತಿಂಡಿ.
ನಂಗ್ ಬೇಡ, ಹೊಟ್ಟೆ ಫುಲ್ ಆಗಿದೆ.
ತಿನ್ನಿ ಮಗ. ಪಪ್ಪಾಯಿ ತಿಂದು ಹೊಟ್ಟೆ ಫುಲ್ ಆಯ್ತಾ? ಹಾ, ಚೂರು ತಿನ್ನಿ.
ಬಂಜಲ್ಲಿ ಹೊಟ್ಟೆ ಜಾಗನೇ ಇಲ್ಲ. ಹೊಟ್ಟೆಯಲ್ಲಿ ತುಂಬಾ ಜಾಗನೇ ಇಲ್ಲ, ಸ್ವಲ್ಪ ಇರುದು.
ಹೌದಾ? ಆಮೇಲೆ ಮತ್ತೆ ತಿಂತೀರಾ? ಓಕೆ. ಶೋಕುಂಟಾ?
ಇಲ್ಲ, ಹೊಟ್ಟೆದಲ್ಲಿ ಜಾಗ ಇಲ್ಲ.
ಓ, ಅದು ಬೇಡ, ಇದು ಬೇಕಾ? ಅಮ್ಮಂದು ಬೇಕಾ?
ನಾನು ನಿಮ್ಮನ್ನು ತೋರಿಸ್ಬೇಕಾ? ಯಾವಾಗ ತೋರ್ಸ್
ಪ್ರಣು, ಏನು ಮಾಡ್ತಾ ಇದ್ದೀರಾ?
ಚೈನ್ ಬಿಡ್ತಾ ಇದ್ದೇನೆ.
ತೋರಿಸಿ ಮಮ್ಮಿಗೆ.
ಇದರಲ್ಲಿ ತಿರುಗುತ್ತಲ್ಲ, ಯಾವಾಗ ಸ್ಟಾಪ್ ಆಗುತ್ತೆ ಆವಾಗ ಅಲ್ಲ. ಅಲ್ಲೋ ಬಾಜ.
ಹ್ಞೂ, ಆಗಲ್ಲ, ಹೋಯ್ತು.
ಈಗ ಉಪ್ಪಿಟ್ಟು ತಿಂತಾ ಇದ್ದಾರೆ ಸೇರಿಕೊಂಡು. ಪ್ರಣು, ಏನು ಮಾಡ್ತಿದ್ದೀರ ಮಗ? ಬಿಸಿ ಉಂಟು ಚಾ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿದಾಯ್ತು ನಮ್ಮದು ವ್ಲಾಗ್. ನಿಮಗೆ ನಮ್ಮ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.